ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ Rayarabhaktha ಅನ್ನುತ್ತಾ ಒಂದು ವಿಶೇಷವಾದಂತಹ Sankalpa ಶ್ರೀ ರಾಘವೇಂದ್ರ ಮಠದರ್ಶನವೆಂಬ Sankalpa ಹೊತ್ತು ತೊಂಬತ್ಮೂರು ಮಠಗಳ ದರ್ಶನ ಮಾಡಿ ತಮ್ಮೆಲ್ಲರಿಗೂ ನೇರ ಪ್ರಸಾರವನ್ನ ಕೂಡ ಮಾಡಿದ್ದೇವೆ. ಅಂತೆಯೇ ಎಲ್ಲರಿಗೂ ರಾಯರ ಅನುಗ್ರಹ ಸದಾ ಇರಲಿ. ಒಂದು ಚಿಂತನಾಮಂಥವೆಂಬ ಕಾರ್ಯಕ್ರಮ ಜನಪ್ರಿಯವಾಗಿ ತಮ್ಮೆಲ್ಲರಿಗೂ ಕೂಡ ಪ್ರತಿ ವಾರವೂ ಕೂಡ ನಿಮ್ಮೊಂದಿಗೆ ನಾವು ಹೊಸ ವಿಷಯವನ್ನ ತಂದು ನಿಮ್ಮೊಂದಿಗೆ ವಿತರಿಸಿದ್ದೇವೆ. ಅಂತೆಯೇ ಬಹಳಷ್ಟು ವಿಷಯಗಳು ಕೆದಕಲು ನಾವು ಪ್ರಯತ್ನ ಮಾಡ್ತಿದ್ದೇವೆ. ಅಂದ್ರೆ ಸಾತ್ವಿಕವಾದಂತಹ ನಾವು ಆಚಾರ ವಿಚಾರವಾದಂತಹ ನಮ್ಮ ಸನಾತನ ಧರ್ಮದಂತಹ ಏನಿದೆ ಅನ್ನೋದನ್ನ ತಿಳಿಯಲಿಕ್ಕೆ ಪ್ರಯತ್ನ ಮಾಡ್ತಿದ್ದೇವೆ. ಪೂಜಾ ಕೈಂಕರ್ಯವನ್ನ, ವ್ರತಗಳನ್ನ, ನಿಯಮ ನಿಷ್ಠೆಗಳನ್ನ ಮಾಡ್ತಾ ಇದ್ದೇವೆ. ಹಾಗಾದ್ರೆ ಈ ವ್ರತ, ನಿಯಮ, ನಿಷ್ಠೆ ಮತ್ತು ರಾಯರ ಒಂದು ಆರಾಧ್ಯ ಹೇಗ್ ಮಾಡ್ಬೇಕು ಅನ್ನೋದು ಕೂಡ ನಾವು ತಿಳ್ಕೊಂಡ್ ಬರ್ತಾ ಇದ್ದೇವೆ. ಅಂತೆ ಈ ಒಂದು ನಾವು ದೈವ ಅಂದಾಗ ದೈವದಲ್ಲಿ ಕೆಲವೊಂದು ಅನುಕರಣೆಗಳನ್ನ ಮಾಡ್ಬೇಕು, ಅನುಸರಣೆಯನ್ನ ಮಾಡ್ಬೇಕು, ನಿಯಮ ಇರ್ಬೇಕು. ಅದರಲ್ಲಿ ಮುಖ್ಯವಾದಂಥದ್ದು ಕೂಡ ಒಂದು ಸಾತ್ವಿಕ ಆಹಾರವನ್ನ ಬಳಸೋದು. ಅಂದ್ರೆ ಇಂದಿನ ಒಂದು ಲೌಕಿಕ ಜೀವನದಲ್ಲಿ ಕೆಲವೊಂದು ಎಲ್ಲಾ ತರದ ಆಹಾರ ಇದೆ, ಆದ್ರೆ ಕೆಲವೊಂದು ಸಮಯದಲ್ಲಿ ಪೂಜಾ ಸಮಯ ಆಗ್ಬೋದು, ನೈವೇದ್ಯ ಸಮಯ ಆಗ್ಬೋದು, ಒಂದಷ್ಟು ಯೋಗ ಆ ಇದು ಏನದು ಯಾಗಗಳಲ್ಲಿ ನಾವು ಬಳಸುವಂತಹ ಸಾತ್ವಿಕ ಆಹಾರವನ್ನು ಬಳಸ್ತೇವೆ. ಅದನ್ನ ಅದರಲ್ಲಿ ಏನು ಪ್ರಯೋಜನ, ಅದರ ಮಹತ್ವ ಏನು ಅನ್ನೋದನ್ನ ನಮ್ಮ ಆಚಾರ್ಯ ಕೃಷ್ಣಾಚಾರ್ಯರು ಕೆಪ್ಪದಳ್ಳಿಯವರು ತಿಳಿಸ್ಕೊಳ್ತಾರೆ.
ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಯಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಯಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಜಮಸದಜೇಯಂ ಶ್ರೀಸಹಾಯಂ ಭಜೇಯಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ನಾವು ಅವಶ್ಯವಾಗಿ ಪ್ರತಿನಿತ್ಯ ಅನುಸರಿಸಬೇಕಾದ ಒಂದು ಒಳ್ಳೆಯ ವಿಷಯ ಇದು. ಭಗವಂತನಿಗೆ ನೈವೇದ್ಯ ಸಮರ್ಪಣೆ ಮಾಡಿ ನಾವು ತಿನ್ಬೇಕು ಅಂತ. ನಮಗೆಲ್ಲ ನೈವೇದ್ಯ ಅಂದ್ರೇನು? ನಮಗ್ ನಾವು ಮಾಡ್ಕೊಳ್ಳೋ ನೈವೇದ್ಯ ನಮಗ್ ಗೊತ್ತಿದೆ. ನೈವೇದ್ಯ ಅಂದ್ರೇನು? ಒಬ್ರಿಗೆ ಅರ್ಪಿಸ್ಕೊಳ್ಳೋದು ಅಂತ. ದಿವಸ ನಾವು ಬೆಳಗ್ಗೆ, ಮಧ್ಯಾಹ್ನ, ಸಂಜೆ, ರಾತ್ರಿ ಯಾವಾಗ ನೋಡಿದ್ರು ನಾವು ನಮ್ಮ ಒಳಗಡೆ ನಾವು ಆಹಾರ ಒಳಗಡೆ ಹಾಕೊಳ್ತಾನೆ ಇರ್ತೀವಿ ನೈವೇದ್ಯವಾಗಿ. ಮುಖ್ಯವಾಗಿ ಅದಕ್ಕಿಂತ ಮುಂಚೆ ಮಾಡಬೇಕಾದ ಕರ್ತವ್ಯ ಏನು ಅಂದ್ರೆ, ದೇವರ ಮುಂದೆ ನಾವು ತಿನ್ನುವಂತಹ ವಸ್ತುಗಳನ್ನೇ ಮೊದಲಲ್ಲಿಟ್ಟು ನಂತರ ನಾವು ತಗೊಳ್ಬೇಕು ಅಂತ. ನಾವೆಲ್ಲ ನಿವೇದನೆ ಮಾಡ್ಕೊಳ್ಬೇಕು ಅಂತ ಹೇಳ್ತೀವಿ. ಅದನ್ನ ನಿವೇದನೆ ಮಾಡೋದನ್ನೇ ನೈವೇದ್ಯ ಅಂತ ಕೊನೆಗಾಗಿರೋದು. ನಿವೇದನೆ ಮಾಡೋದಂದ್ರೇನು? ನಮ್ಮ ಹತ್ರ ಇರೋ ವಸ್ತುವನ್ನ ಒಪ್ಸೋದು, ಒಪ್ಪಿಸಿ ಇದು ನಿಮ್ಗೆ ಸೇರಿದ್ದು, ನಿನಗೆ ಅರ್ಪಣೆ ಆಗ್ಬೇಕಾಗಿದ್ದು, ಆದ್ರೂ ನಾನು ಉಪಯೋಗಿಸ್ಕೊಳ್ತೀನಿ, ನಿನ್ನ ಅಪ್ಪಣೆ ಇರ್ಲಿ ಅಂತ. ನಮ್ಗೆ ದೇಹ ಬಂದಿದ್ದೆ, ದೇಹ ಕೊಟ್ಟಿದ್ದೇ ದೇವರು, ನಮ್ಗೆ ಪ್ರತಿ ಕ್ಷಣ ಕಾಪಾಡೋದು ದೇವರು, ಎಲ್ಲವೂ ದೇವರೇ. ಅದಕ್ಕೆ ಈಶಾವಾಸ್ಯಮಿದಂ ಸರ್ವಂ ಅಂತ ಗ್ರಂಥಗಳೆಲ್ಲ ಹೇಳ್ತಾರೆ. ಎಲ್ಲ ದೇವರ ಅಧೀನವೇ, ಇಡೀ ಜಗತ್ತೇ ಅವನ ಅಧೀನ. ಅಂದ್ಮೇಲೆ ನಾವು ನಾವು ತಿನ್ನೋ ವಸ್ತು ಎಲ್ಲ ಅವನದೇ. ಅದಕ್ಕೆ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅಂತ ನಾವೆಲ್ಲ ಆ ನೀರನ್ನು ಹೇಗೆ ಅಲ್ಲೇ ಚೆಲ್ತೀವೋ ಅಲ್ಲೇ ಪಡ್ಕೊಂಡು, ಹಾಗೆ ದೇವರಿಂದ ಪಡ್ಕೊಂಡಿದ್ದನ್ನ ದೇವರಿಗೆ ಅರ್ಪಿಸ್ಬೇಕು ಅಂತ. ಇಲ್ಲ ಅಂದ್ರೆ ಗೀತೆಯಲ್ಲಿ ಒಂದು ಕೃಷ್ಣ ಮಾತು ಹೇಳ್ತಾನೆ, ತೈರ್ದತ್ತಾನ ಪ್ರದಾಯೇಭ್ಯೋ ಯೋ ಭುಂಕ್ತೆ ಸ್ಥೇನ ಏವ ಸಹ, ಸ್ಥೇನ ಏವ ಸಹ, ಅವನ್ ಕಳ್ಳನೆ ಅಂತ ತಿಳ್ಕೊಳ್ಳಿ ಅಂತ. ಯಾರನ್ನ ಕಳ್ಳ ಅಂತ ತಿಳ್ಕೊಳ್ಬೇಕು ಅಂದ್ರೆ ಯಾರು ದೇವತೆಗಳಿಗೆ ಕೊಡದೇನೆ ಹಾಗೆ ತಿನ್ಬಿಡ್ತಾರೋ, ಕೇವಲ ಸ್ವಾರ್ಥಿಗಳಾಗಿ ಏನೂ ಕೊಡದೇನೆ ದೇವರಿಗೆ ಗುರುಗಳಿಗೆ, ಹಾಗೆ ನಾನು ತಿನ್ಬಿಡ್ತೀನಿ ಅಂತ ನಾನು ಒಬ್ಬನೇ ತಿಂದ್ರೆ ಇನ್ನೂ ದೋಷ, ತನ್ನೋರ್ ಜೊತೆ ಸೇರಿಸ್ಕೊಂತಿದ್ರೆ ಇನ್ನೂ ದೊಡ್ಡ ದೋಷ ಅಂತ. ತಾನು ಒಬ್ಬನೇ ಪಾಪ ಮಾಡ್ಲಿಲ್ಲ, ಜೊತೆಗೆ ಇನ್ನೂ ಒಂದಿಷ್ಟು ಜನ ಸೇರಿಸ್ಕೊಂಡ ಅಂತ. ಹಾಗಾಗಿ ತೈರ್ ದತ್ತ ಚೆನ್ನಾಗಿ ಕೊಡ್ಬೇಕಂತೆ ದೇವತೆಗಳ ಮುಂದೆ ಅಂತ. ಅದ ಕೊಡೋದು ಹೇಗೆ? ಒಬ್ಬೊಬ್ರು ಒಂದೊಂದ್ ರೀತಿ ನೈವೇದ್ಯ ಸಮರ್ಪಣೆಯನ್ನ ಮಾಡ್ತಾರೆ. ಕೆಲವ್ರು ಏನ್ ಮಾಡ್ತಾರೆ, ಎಲ್ಲ ಅಡಿಗೆ ಮಾಡ್ಬಿಡ್ತಾರೆ. ಅಡಿಗೆ ಎಲ್ಲ ಮಾಡಿ ಎಲ್ಲ ಅನ್ನ ಸಾರು ಎಲ್ಲ ಸಿದ್ಧಪಡಿಸ್ಕೊಂಡು ಆಮೇಲೆ ದೇವ್ರ ಮುಂದೆ ಹೋಗಿಡೋದು. ಇದು ಒಂದ್ ರೀತಿ ಆಯ್ತು. ಆದ್ರೆ ಸಾಮಾನ್ಯವಾಗಿ ಏನ್ ಮಾಡ್ಬೋದು ಕ್ರಮ ಅಂದ್ರೆ, ದೇವರಿಗೆ ಮುಂದೆ ಅರ್ಪಣೆ ಮಾಡ್ಬೇಕಾದ್ರೆ ಒಂದು ತಟ್ಟೆ ಇಟ್ಕೊಳ್ಳೋದು. ಸಾಮಾನ್ಯವಾಗಿ ಯಾವ ತಟ್ಟೆ ಇಡೋದು? ಬಂಗಾರ ಇರೋರು ಬಂಗಾರ ತಟ್ಟೆಯಲ್ಲಿ ಇಡ್ತಾರೆ, ಬೆಳ್ಳಿ ಇರೋರು ಬೆಳ್ಳಿ, ಹೀಗೆ ಒಬ್ಬೊಬ್ರು ಒಂದೊಂದು ಅವ್ರವ್ರ ಶಕ್ತಿಗೆ ಅನುಗುಣವಾಗಿರ್ತಾರೆ. ಅದೇ ಬರೀ ನೆಲದ ಮೇಲೆ ಮಾತ್ರ ಎಂದಿಗೂ ದೇವರ ಮುಂದೆ ನೈವೇದ್ಯಕ್ಕೆ ಇಡೋದಲ್ಲ. ಒಂದು ಕಮಲದ ಒಂದು ಪತ್ರನಾದ್ರೂ ಇರ್ಬೇಕಂತೆ, ಏನೋ ಒಂದ್ ಇರ್ಬೇಕು. ಇಲ್ಲಾಂದ್ರೆ ಭೂಮಿಯಲ್ಲಿ ಹಾಗೆ ಇಟ್ಟರೆ ಅದೆಲ್ಲ ದೈತ್ಯರಿಗೆ ಸೇರತ್ತೆ ಅಂತ ಒಂದ್ ಮಾತಿದೆ. ಹಾಗಾಗಿ ಏನಾದ್ರೂ ಒಂದು ಪಾತ್ರೆಯಲ್ಲಿ ನೈವೇದ್ಯಕ್ಕೆ ಇಡಬೇಕು. ನೈವೇದ್ಯಕ್ಕೆ ಇಟ್ಟ ಮೇಲೆ ಅದು ಕೂಡ ಹಸಿಯಾದ ಪದಾರ್ಥ ಇಟ್ರೆ ಒಳ್ಳೇದು. ಆಗ್ತಾನೆ ನಾವು ಅಂಗಡಿಯಿಂದ ತಂದಿರ್ತೀವಿ, ಶುದ್ಧವಾಗಿ ತೊಳೆದು ಇಡ್ಬೋದು, ತೊಂದ್ರೆ ಇಲ್ಲ. ಅಂತೂ ಅದೇ ರೀತಿ ಪದಾರ್ಥವನ್ನು ಇಡಬೇಕು. ಇಟ್ಟಾಗ ಯಾವ ಭಾಗದಲ್ಲಿ ಇಡ್ಬೇಕು ನೈವೇದ್ಯವನ್ನ ಅಂದಾಗ ದೇವರ ಬಲಭಾಗಕ್ಕೆ ಇಡ್ಬೇಕು. ಅದು ನಮ್ಮ ಬಲಭಾಗಕ್ಕಲ್ಲ, ದೇವರ ಬಲಭಾಗಕ್ಕೆ. ನಮ್ಮ ಮುಂದೆ ದೇವರ ಪ್ರತಿಮೆ ಇಟ್ರೆ ಅವನ ಬಲಭಾಗ ಯಾವುದು, ಅವನ ಬಲಕೈ ಯಾವುದು, ಅಲ್ಲಿ ಇಡ್ಬೇಕು. ಅಂದ್ರೆ ನಮ್ಮ ಎಡಗಡೆಗೆ ಅದ್ ಬರುತ್ತೆ, ಅಲ್ಲಿ ನಾವ್ ಇಡ್ಬೇಕು. ಏನಾದ್ರು ಮುಂದೆ ನೈವೇದ್ಯ ಇಟ್ಟು ಅಥವಾ ನಮ್ಮ ಬಲಭಾಗಕ್ಕೆ ಅಂದ್ರೆ ದೇವರ ಎಡಭಾಗಕ್ಕೆ ನೈವೇದ್ಯ ಇಟ್ರೆ ಅದಕ್ಕೆ ಫಲ ಇಲ್ವಂತೆ. ಅದರಿಂದ ನೈವೇದ್ಯ ಸಮರ್ಪಣೆ ಮಾಡ್ಬೇಕಾದ್ರೆ ನಾವು ಅಂಗಡಿಯಿಂದ ತಂದ ಪದಾರ್ಥವನ್ನ ಶುದ್ಧ ಮಾಡಿ, ನಾವು ಶುದ್ಧವಾದ ವಸ್ತ್ರವನ್ನಿಟ್ಟು ತಿನ್ನೋ ಮುಂಚೆ, ಅಡಿಗೆ ಮಾಡೋ ಮುಂಚೆ ಅಲ್ಲಿ ಮುಂದಿಟ್ಟು ಅರ್ಪಣೆ ಮಾಡಿ, ಯತ್ ಕರೋಷಿ ಯದ್ ಅಶ್ನಾಸಿ ಯಜ್ಜುಹೋಷಿ ದದಾಸಿ ಯತ್ ಯತ್ ತಪಸ್ಯಸಿ ಕೌಂತೇಯ ತತ್ಕುರುಷ್ವ ಮದರ್ಪಣಂ. ನೀನ್ ಏನೇ ಮಾಡೋ ಕೆಲಸ ಅದೆಲ್ಲವನ್ನೂ ನನಗೆ ಅರ್ಪಣೆ ಮಾಡುವಂತ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳಿದಂತೆ ನಾವು ಮಾಡ್ಬೇಕು. ಯಾಕೆಂದ್ರೆ ನಾವು ದೇವತೆಗಳು ಪರಸ್ಪರ ಈ ಪರಸ್ಪರ ಭಾವನೆ ಇರ್ಬೇಕಂತೆ. ಈಗೆಲ್ಲ ಲೋಕದಲ್ಲಿಲ್ವಾ, ನಾವು ಒಬ್ರಿಗೆ ಹೆಲ್ಪ್ ಮಾಡಿದ್ರೆ ಅವ್ರು ನಮಗೆ ಹೆಲ್ಪ್ ಮಾಡ್ತಾರೆ.
ಹ್ಮ್.
ಈ ತರ ದೇವತೆಗಳು ನಮಗೆ ಸಹಾಯ ಮಾಡಿದ್ದಾರೆ, ಆದ್ರೆ ನಾವು ಅವ್ರಿಗೇನೋ ಕೃತಜ್ಞತಾ ರೂಪದಲ್ಲಿ ದಿವಸ ನಿನಗೆ ಅಂತ ಅವ್ರು ತಗೊಂಡಿರ್ತಾರ ಅಂತ ನಮಗೆ ಡೌಟ್ ಬರ್ಬೋದು. ಯಾಕಂದ್ರೆ ಮುಂದಿರೋದು ಹಾಗೆ ಇರುತ್ತಲ್ಲ ಅಂತ.
ಹ್ಮ್.
ಅವ್ರಿಗೆ ಇದರಿಂದ ಏನೂ ಆಗ್ಬೇಕಾಗಿಲ್ಲ. ಆದ್ರೆ ಈ ಮನುಷ್ಯ ಆ ಕೃತಜ್ಞನಾಗಿ ನನಗೆ ಸಮರ್ಪಣೆ ಮಾಡಿದ್ನಲ್ಲ, ಅದ್ರಿಂದ ಸಂತುಷ್ಟನಾಗಿದ್ದೀನಿ, ನಿನಗೆ ಒಳ್ಳೇದಾಗ್ಲಿ ಅಂತ ಅನುಗ್ರಹಿಸಿ ಹೋಗೋದೇ ಅವ್ರು ತಗೊಳ್ಳೋದು ಅಂತ ಅರ್ಥ.
ಹ್ಮ್.
ಅದನ್ನ ನಾವಿಟ್ಟ ನೈವೇದ್ಯ ಖಾಲಿ ಆಗ್ಲಿಲ್ವಲ್ಲ ಅಂತ ನಾವು ಯೋಚಿಸೋದು ಬೇಡ. ಒಂದ್ ವೇಳೆ ಖಾಲಿ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ನಾವಿಟ್ಟದ್ದು ಒಬ್ಬ ದೇವತೆಗೂ ಸ್ವಲ್ಪನೂ ಅದು ಸರಿ ಹೋಗಲ್ಲ. ಅಷ್ಟು ದೇವತೆಗಳ ಶಕ್ತಿ ಅವ್ರಿಗೆ ನಾವೇ ನೀಡ್ಲಿಕ್ಕೆ ಸಾಧ್ಯ, ಕೇವಲ ಒಂದು ಕೃತಜ್ಞತಾ ಸಮರ್ಪಣೆ ಅಷ್ಟೇ ಇದು ಅಂತ.
ಈ ರೀತಿ ಈ ನೈವೇದ್ಯದ ಬಗ್ಗೆ ನಾವು ಕೇಳ್ತಾ ಬರ್ತೀವಿ. ನೈವೇದ್ಯಕ್ಕೆ ಇಡಬೇಕಾದ ಪದಾರ್ಥ ಯಾವುದು ಅಂತ ತುಂಬಾ ಮುಖ್ಯ. ನೈವೇದ್ಯಕ್ಕೆ ಇಡಬೇಕಾಗಿದ್ದ ಅನ್ನ, ಸಾರು ಇದೆಲ್ಲ ಇದೆ. ಅದೇ ಮುಂಚಿನ ಪದಾರ್ಥ ಬೇಳೆ ಎಲ್ಲ ಇಟ್ಟಿರ್ತೀವಿ, ಬೇಳೆ ಇಂಥ ಪದಾರ್ಥ, ಅಕ್ಕಿ ಇದನ್ನೆಲ್ಲ ಇಡ್ಬೇಕು. ಕೆಲವರೆಲ್ಲ ಪ್ರಶ್ನೆಯನ್ನ ಮಾಡೋದು ಸಹಜವಾಗಿದೆ, ನಾವೆಲ್ಲ ಈರುಳ್ಳಿ, ಬೆಳ್ಳುಳ್ಳಿ ಇತ್ಯಾದಿಗಳನ್ನ ಇಡಬಹುದಾ ಬೇಡವಾ ಅಂತ. ನೀವು ನೋಡಿ, ಯಾವುದೇ ದೇವರ ಹತ್ರ ಹೋದಾಗ ಒಂದೊಂದು ಸಂಪ್ರದಾಯ ಅಂತ ಇರುತ್ತೆ. ಆ ಮಠದಲ್ಲಿ, ಆ ಕುಲದಲ್ಲಿ ಏನು ಸಂಪ್ರದಾಯ ಇದೆಯೋ ಅದನ್ನೇ ನಾವು ಇಡಬೇಕು, ಆಗ ಅವ್ರಿಗೆ ತೃಪ್ತಿ ಆಗತ್ತೆ. ಈಗ ಗುರುರಾಯರ ವೃಂದಾವನಕ್ಕೆ ನಾವು ಹೋಗ್ತೀವಿ, ಅವ್ರ ಹತ್ರ ಹೋದಾಗ ಗುರುರಾಯರಿಗೆ ಅರ್ಪಣೆ ಅಂತ ಇಡ್ಬೇಕು. ಏನೇನ್ ಇಡ್ಬೇಕು? ಒಬ್ಬ ರಾಜ ಮಾಡಿದ, ಏನ್ ಮಾಡ್ದ? ಗುರುರಾಯರ ಮುಂದೆ ಯಾವ್ದನ್ನ ತಿನ್ನಬಾರ್ದೋ ಅಂತ ವಸ್ತುವನ್ನ ಇಟ್ಟ, ಅದು ತಾನ್ ತಿನ್ನೋದು.
ಹ್ಮ್
ಆದ್ರೆ ಗುರುರಾಯರ ಮುಂದೆ ಅದು ಇಟ್ಟದ್ದು ತಪ್ಪೆ.
ಹ್ಮ್
ಯಾಕಂದ್ರೆ ಗುರುರಾಯರು ಅದನ್ನು ಸ್ವೀಕಾರ ಮಾಡ್ತಾರ? ಇಲ್ಲ. ಹೋಗಿ ಮುಂದಕ್ಕಿಟ್ಟ, ಅದು ವಸ್ತ್ರವನ್ನ ಮುಚ್ಚಿಟ್ಟ ಪರೀಕ್ಷೆ ಮಾಡ್ಲಿಕ್ಕೆ ಅಂತ. ಅದು ನಮಗೆಲ್ರಿಗೂ ಪ್ರಸಿದ್ಧವಾದ ಘಟನೆನೆ. ಗುರುರಾಯರೇನ್ ಮಾಡಿದ್ರು? ಪ್ರೋಕ್ಷಣೆ ಮಾಡಿದ್ರು ನೀರನ್ನ ಹಾಕಿ. ತಕ್ಷಣ ವಸ್ತ್ರ ತೆಗಿ ಅಂದ್ರು, ತೆಗೆದುಕೊಳ್ಳೆ ಅದು ಹಣ್ಣಾಗೋಗಿತ್ತು ಅಂತ. ಅಂದ್ರೆ ಯಾವ್ದು ಬೇಕು ಗುರುರಾಯರಿಗೆ? ಹಣ್ಣು, ಇಂತಹ ಪದಾರ್ಥಗಳನ್ನ ಗುರುರಾಯರಿಗೆ ನೈವೇದ್ಯವಾಗಿ ನಾವ್ ಇಡಬೇಕು. ಅದರಿಂದ ಯಾರಿಗ್ ನಾವ್ ಇಡ್ತೀವೋ ಅವ್ರು ಏನ್ ತಗೊಳ್ತಾರೋ ಅದನ್ನ ನಾವು ಇಡ್ಬೇಕು. ಈಗ ಶಬರಿನೂ ಕೂಡ ರಾಮಚಂದ್ರನಿಗೆ ಬಂದ್ಲು. ಶಬರಿ ಅಂತ ಸ್ತ್ರೀ, ಅವಳೇನ್ ಇಟ್ಲು? ಹಣ್ಣನ್ನ ಇಟ್ಲು, ಹಣ್ಣನ್ನ ಕೊಟ್ಲು. ಭಗವಂತ ಅಷ್ಟಕ್ಕೆ ತೃಪ್ತ ಆದ. ಅದನ್ನಲ್ಲೇ ಕೃಷ್ಣ ಹೇಳೋದು, ಪತ್ರಂ ಪುಷ್ಪಂ ಫಲಂ ತೋಯಂ ಯೋಮೇ ಭಕ್ತ್ಯಾ ಪ್ರಯಚ್ಛತಿ. ನೀವು ಕೊಡೋದು ಎಲೆ, ಹಣ್ಣು, ನೀರು, ಇದಕ್ಕೆ ಭಗವಂತ ತೃಪ್ತಿ ಪಡೋದು. ಯಾಕೆ? ಶುದ್ಧವಾಗಿ ಪ್ರಕೃತಿಯಿಂದಲೇ ನಮಗೆ ಸಿಕ್ಕ ಪದಾರ್ಥ, ಅದನ್ನ ಕೊಟ್ರೆ ಭಗವಂತನಿಗೆ ತೃಪ್ತಿ. ಹಾಗಾಗಿ ಇದು ಕೂಡ ಹಾಗೆ ಸಿಗೋದಲ್ವಾ ಪ್ರಕೃತಿಯಿಂದ ಅಂತ ನಮ್ಗೆ ಅನ್ನಿಸ್ಬೋದು. ಆದ್ರೆ ನೀವು ಕೊಡೋ ನೈವೇದ್ಯ ಅದು ರಾಯರು ಸ್ವೀಕಾರ ಮಾಡ್ತಾರ? ಆ ಮಠದ ಸಂಪ್ರದಾಯದಲ್ಲಿ ಇದೆಯಾ? ಇಲ್ಲ. ಹಾಗಾಗಿ ಯಾವ ದೇವರಿಗೆ ನಾವು ಕೊಡ್ತೀವೋ ಆ ದೇವರು ಸ್ವಯಂ ತಿಂತಾರ? ಇಲ್ಲ. ಗುರುರಾಯರು ಈರುಳ್ಳಿ ಬೆಳ್ಳುಳ್ಳಿನ ಸ್ವೀಕಾರ ಮಾಡ್ತಾ ಇದ್ರ? ಖಂಡಿತ ಇಲ್ಲ. ಅದ್ ಯಾಕೆ ಸ್ವೀಕಾರ ಮಾಡ್ತಾ ಇರ್ಲಿಲ್ಲ ಅನ್ನೋದಕ್ಕೆ ಒಂದು ಹಿನ್ನೆಲೆಯು ಕೂಡ ಇದೆ. ಈ ಘಟನೆಯನ್ನ ಕೇಳಿದಾಗ ಕೆಲವ್ರಿಗೆ ಅನ್ನಿಸ್ಬೋದು, ಹೀಗೆಲ್ಲ ಸಾಧ್ಯನಾ ಅಂತ. ನಾವೆಲ್ಲ ಪುರಾಣಗಳನ್ನ ಮತ್ತೆ ವೇದವನ್ನ ಒಪ್ಪೋರು ಒಪ್ಪೋರಾದ್ರಿಂದ ಆ ಪುರಾಣಗಳಲ್ಲಿ ಬಂದ ಘಟನೆಯನ್ನ ಅವಶ್ಯವಾಗಿ ಸ್ಮರಣೆ ಮಾಡ್ಬೇಕು. ಯಾವುದು ಅಂದ್ರೆ, ಸಮುದ್ರ ಮಥನ ಕಾಲದಲ್ಲಿ ದೇವತೆಗಳು ದೈತ್ಯರು ಎಲ್ಲ ಕಡಿತಾ ಇದ್ರು. ಕಡದಾಗ ವಿಷ ಬಂತು, ಅಮೃತ ಬಂತು, ಎಲ್ಲ ಆಯ್ತು. ಅಮೃತ ಬಂದಾಗ ಜಗಳನೇ ಜೋರಾಗಿ ಶುರುವಾಯ್ತು. ಜಗಳ ಆದಾಗ ರಾಹು ಅಲ್ಲಿ ಹೋಗಿ ಕೂತ್ಕೊಂಡ್ಬಿಟ್ಟಿದ್ದ ಆ ದೇವತೆಗಳ ಸಾಲಿನಲ್ಲಿ. ಅವನಿಗೆ ಸೇರ್ಬಾರ್ದಿತ್ತು ಅಮೃತ. ಆದ್ರೆ ಒಂದು ತೊಟ್ಟು ಮೋಹಿನಿ ಅವತಾರದಲ್ಲಿ ಎತ್ಕೊಂಡು ಬಡಿಸ್ತಾ ಇದ್ದದ್ದು ಕೊನೆಗೆ ಅವನಿಗೆ ಸೇರುವಂತಹ ಪ್ರಸಂಗ ಬಂತು. ಹೋಗ್ತಿದಂಗೆ ಅವನ ಬಾಯಿಗೆ ಒಳಗಡೆ ತಕ್ಷಣ ಕುತ್ತಿಗೆ ಭಾಗವನ್ನ ಕತ್ತರಿಸೇ ಹಾಕ್ಬಿಟ್ರು. ಕತ್ತರಿಸದ್ಮೇಲೆ ಏನಾಗತ್ತೆ? ರಕ್ತ ಹರಿಯತ್ತಲ್ಲ, ಆ ರಕ್ತದ ಹನಿ ಭೂಮಿ ಮೇಲೆ ಬಿತ್ತಂತೆ. ಬಿತ್ತು ಕೂಡ್ಲೆ ಅದರಿಂದ ಹುಟ್ಟಿದ ವಸ್ತುಗಳು ಯಾವುದು? ಈ ಈರುಳ್ಳಿ ಬೆಳ್ಳುಳ್ಳಿ ಅಂತ ಹೇಳ್ತಾರೆ. ಅಯ್ಯೋ, ರಾಹುವಿನ ರಕ್ತದ ಹನಿಯಿಂದ ಹುಟ್ಟಿದ ವಸ್ತುಗಳು ಅಂತ ಅಂದ್ಮೇಲೆ ಇದು ದೇವತೆಗಳಿಗೆ ಪ್ರೀತಿನ, ದೇವರಿಗೆ ಪ್ರೀತಿನ, ಗುರುಗಳಿಗೆ ಪ್ರೀತಿನ? ಇಲ್ಲ.
ಹಾಗಾದ್ರೆ ನಾವೆಲ್ಲ ಯಾಕೆ ಸೇವನೆ ಮಾಡ್ತಾ ಇದೀವಿ? ಅದೇನೋ ಹಾಗೆ ಬಂದ್ಬಿಟ್ಟಿದೆ, ಅದಕ್ಕೇನು ಮಾಡ್ಲಿಕ್ಕೆ ಆಗಲ್ಲ, ನಾವೀಗ ಬಾಯ್ಬಿಟ್ಟು ಹೇಳೋ ಹಂಗಿಲ್ಲ, ಆ ರೀತಿಯ ಪರಿಸ್ಥಿತಿ. ಆದ್ರೆ ನೈವೇದ್ಯಕ್ಕೆ ಇಡ್ಬೇಕಾದ್ರೆ ಮಾತ್ರ ಎಚ್ಚರದಿಂದ ಗುರುರಾಯರಾಗ್ಲಿ ಬೇರೆಯವರಾಗ್ಲಿ ಯಾವುದನ್ನ ಸ್ವೀಕಾರ ಮಾಡೋದಿಲ್ಲ ಅಂತಹದ್ದನ್ನ ಮಾತ್ರ ನಾವು ಎಂದಿಗೂ ಅವ್ರ ಮುಂದೆ ನೈವೇದ್ಯಕ್ಕೆ ಇಡಬಾರ್ದು, ಎಚ್ಚರದಿಂದ ಇರಬೇಕು ಅಂತ ಇದೊಂದು ಮುಖ್ಯವಾದ ವಿಷಯ. ಅಂತೂ ನೈವೇದ್ಯ ಸಮರ್ಪಣೆ ಬಹಳ ಮುಖ್ಯ. ಕೊನೆಯದಾಗಿ ಇನ್ನೊಂದು ಮಾತು, ಗೀತೆಯಲ್ಲಿ ಕೃಷ್ಣ ಹೇಳ್ತಾನೆ, ಈ ಚಕ್ರವನ್ನು ಎಂದಿಗೂ ತಪ್ಪಿಸ್ಬೇಡಿ ಅಂತ. ಏನ್ ಚಕ್ರ ಅಂದ್ರೆ, ಹಿಂದೆ ಪರಮಾತ್ಮ ತಾನು ಯಾಗ ಮಾಡ್ಲಿಕ್ಕೆ ದೇವತೆಗಳಿಗೆ ಹೇಳಿದ್ನಂತೆ. ದೇವತೆಗಳೆಲ್ಲ ಯಾಗ ಮಾಡಿದ್ರು. ಯಾಗ ಮಾಡಿದ್ಮೇಲೆ ಮಳೆ ಬರುತ್ತೆ ಅಂತ ಪ್ರಸಿದ್ಧಿ. ಮಳೆ ಬಂದ್ಮೇಲೆ ಏನಾಗುತ್ತೆ? ಅನ್ನ ಎಲ್ಲ ಸಿಗತ್ತೆ, ಅನ್ನದಿಂದ ಪ್ರಾಣಿಗಳು ಬದುಕ್ತಾರೆ. ಹಾಗಾದ್ರೆ ಇದನ್ ಮಾಡ್ಬೇಕಂದ್ರೆ ಯಜ್ಞ ಮಾಡ್ಬೇಕು ಅಂತ ಅರ್ಥ ದೇವತೆಗಳನ್ನ ಕುರಿತು. ಯಜ್ಞ ಅಂದ್ರೆ ಎಲ್ರೂ ಮಾಡ್ತಾರ ಯಜ್ಞ? ಎಲ್ರೂ ಮಾಡಲ್ಲ ಯಜ್ಞ. ಅಂದ್ರೆ ಎಲ್ರೂ ಮಾಡ್ಬೇಕು ಯಜ್ಞ. ಯಾವ ರೀತಿ ಯಜ್ಞ? ನಮ್ಮಲ್ಲಿರುವಂತಹ ಪದಾರ್ಥವನ್ನ ಸಮರ್ಪಣೆ ಮಾಡೋದೇ ಯಜ್ಞ. ಯಜ್ಞ ಅಂದ್ರೇನು? ಬೆಂಕಿಯಲ್ಲಿ ಆಹುತಿಯನ್ನ ಕೊಡೋದು. ಆ ರೀತಿ ನಾವು ಕೂಡ ಆಹುತಿಯನ್ನಾಗಿ ದೇವರಿಗೆ ಕೊಡೋದು. ಆಹುತಿ ಅಂದ್ರೆ ಬೆಂಕಿಯಲ್ಲೇ ಹಾಕ್ಬೇಕು ಅಂತಿಲ್ಲ, ನಮ್ಮ ಹತ್ರ ಇರೋದೆಲ್ಲ ನಿಂದೆ ಅಪ್ಪ ಅಂತ ಮಾಡೋದೇ ಯಜ್ಞ. ಯಾವಾಗ ಈ ರೀತಿ ನಾವು ದೇವತೆಗಳನ್ನ ಸಂತೋಷ ಪಡಿಸ್ತೀವಿ, ಅವ್ರು ನಮ್ಗೆ ಅನುಗ್ರಹ ಮಾಡ್ತಾರೆ ಅಂತ ಈ ನಿಟ್ಟಿನಲ್ಲಿ ನೈವೇದ್ಯದ ಬಗ್ಗೆ ನಾವಿಷ್ಟು ವಿಷಯಗಳನ್ನ ತಿಳಿಲೇಬೇಕು. ಅಂದ್ರೆ ಪ್ರತಿ ದಿವಸ ನಾವೇನ್ ತಿಂತೀವಿ, ಆ ತಿನ್ನೋದು ಆ ಯಾರು ಕೊಡ್ತೀವಲ್ಲ ಅವರು ಅದನ್ನು ತಿನ್ನೋರಾಗಿದ್ರೆ, ಅವ್ರಿಗೆ ಅದು ಸಮ್ಮತ ಆಗಿದ್ರೆ ಅಂಥದ್ದನ್ನ ಮಾತ್ರ ಇಟ್ಟು ನಾವು ತೃಪ್ತಿಯನ್ನ ಪಡಿಸ್ಬೇಕು. ವಿಶೇಷವಾಗಿ ನಾವು ಮಾಡೋ ವ್ರತಗಳಾಗಬಹುದು, ಪೂಜಾ ಸಂದರ್ಭಗಳಾಗ್ಬೋದು, ಅಂಥ ಸಂದರ್ಭದಲ್ಲಿ ಮಾತ್ರ ಎಂದೆಂದಿಗೂ ಕೂಡ ಇಂತಹ ಪದಾರ್ಥಗಳನ್ನ ಇಡ್ಲೇಬಾರ್ದು, ಪ್ರತಿನಿತ್ಯ ಇಡ್ಲೇಬಾರ್ದು. ಆದ್ರಿಂದಾಗಿ ನಾವ್ ಅದನ್ನ ತಿನ್ಬೇಕಾದ್ರೆ ಏನ್ ಮಾಡ್ಲಿಕ್ಕಾಗಲ್ಲ, ದೇವ್ರಿಗೆ ಸಮರ್ಪಣೆ ಆಗಲ್ಲ, ಅದು ಗುರುಗಳು ತಗೊಳಲ್ಲ, ಅದು ನಾವು ತಿಂತಾ ಇದೀವಿ ಅಂತ ಅನುಸಂಧಾನ ಮಾಡ್ಕೊಂಡಷ್ಟೇ ಅದು ಅನುಸಂಧಾನ ಒಳಗಡೆ ಹೋಗ್ಬಿಟ್ಟಿರುತ್ತೆ, ಏನು ಮಾಡ್ಲಿಕ್ಕಾಗಲ್ಲ. ಅಂತೂ ಈ ರೀತಿ ನೈವೇದ್ಯ ಸಮರ್ಪಣೆ ಮಾಡಿ ನಮ್ಮನ್ನ ನಾವು ಭಗವಂತನಿಗೆ ನಿವೇದನೆ ಮಾಡ್ಕೊಳ್ಳೋದು ತುಂಬಾ ಮುಖ್ಯ. ನಾವು ದಾಸರಾಗೋಣ, ಭಗವಂತನಿಗೆ ಬೇಕಾದದ್ದನ್ನ, ಗುರುಗಳಿಗೆ ಬೇಕಾದದ್ದನ್ನ ಸ್ವೀಕಾರ ಮಾಡಿ ನಾವು ಸಾತ್ವಿಕರಾಗೋಣ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ ಈ ಎರಡು ಮಾತುಗಳನ್ನ ನಾನು ಅಸ್ಮತ್ ಗುರುವಂತರ್ಗತ, ವ್ಯಾಸತೀರ್ಥ ಗುರುವಂತರ್ಗತ, ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆ ಮಾಡ್ತೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.
ಹೀಗೆ ನೈವೇದ್ಯದಲ್ಲಿ ನಮ್ಮ ದೈವಿಕವಾದಂತಹ ಕೈಂಕರ್ಯಗಳಲ್ಲಿ ನಾವು ಆದಷ್ಟು ಸಾತ್ವಿಕ, ಅಂದ್ರೆ ನಾವು ತಿನ್ಬೋದಷ್ಟೇ, ಆದ್ರೆ ನಾವು ಅರ್ಪಿಸುವಾಗ ಒಂದು ಸಾತ್ವಿಕವಾಗಿರ್ಲಿ. ಆ ಒಂದು ನಿಮ್ಮ ಒಂದು ವ್ರತದ ಸಮಯದಲ್ಲಿ ಕೂಡ ನೀವು ಕೂಡ ಅದು ಪಾಲನೆ ಮಾಡ್ಬೇಕು. ಯಾಕಂದ್ರೆ ನೀವು ವ್ರತ ಮಾಡ್ತಿರೋದೇ ಒಂದು ಕಟ್ಟುನಿಟ್ಟಿನಂತಹ ಒಂದು ವ್ರತ, ಅದರಲ್ಲಿ ನೀವು ಇದೆಲ್ಲ ಪಾಲಿಸ್ಬೇಕಾಗತ್ತೆ. ಮತ್ತೆ ಆ ನೈವೇದ್ಯದಲ್ಲಿ ಕೂಡ ಒಂದು ನಿಯಮ ಇದೆ, ಆಚಾರ್ಯ ತಿಳಿಸಿದ್ದಾರೆ, ಅದೇ ಮೂಲಕ ನಾವು ಮಾಡ್ಕೊಂಡು ಹೋಗ್ಬೇಕು. ಅಂದ್ರೆ ನಮಗೆ ಎದುರಾಗಿ ಕೂತಿದ್ದಂತಹ ಅವ್ರಿಗೆ ಏನ್ ಇಷ್ಟ ಅಂತ ತಿಳ್ಕೊಂಡು ಅವ್ರು ಕೊಟ್ರೆ ಮತ್ತಷ್ಟು ಆ ಒಳ್ಳೇದಾಗುತ್ತೆ. ಅಂದ್ರೆ ಗುರುಗಳ ಇನ್ನೊಂದು ಮಾತು, ರಾಯರಿಗೆ ಪ್ರಿಯವಾದಂತದ್ದು ಏನನ್ನ ಒಂದು ಪದಾರ್ಥ ಇದೆಯಾ ಅಂದ್ರೆ ಕೆಲವೊಂದೆಲ್ಲ ಕೇಳ್ತಾರೆ, ರಾಯರಿಗೆ ಪ್ರಿಯವಾದಂತಹ ಇಂಥದ ಪದಾರ್ಥ ಪದಾರ್ಥ ಅಂತಿದ್ಯಾ ಅಂತ.
ಅದೇ ಅವ್ರಿಗೆ ಈಗ ವಿಶೇಷವಾಗಿ ಹೆಸರು ಬೇಳೆ ಇತ್ಯಾದಿ ಪದಾರ್ಥಗಳು ತುಂಬಾ ಇಷ್ಟ ರಾಯರಿಗೆ ಅಂತ ಕೇಳ್ತೀವಿ.
ಹ್ಮ್
ಅದೇನಂದ್ರೆ ಗುರುರಾಯರಿಗೆ ಏನ್ ಇಷ್ಟ, ದೇವ್ರು ಯಾವ್ದನ್ನ ಇಷ್ಟ ಪಡ್ತಾನೋ ಅದಿಷ್ಟ.
ಅದಿಷ್ಟ.
ವಿಶೇಷವಾಗಿ ಹಣ್ಣುಗಳು ಮತ್ತೆ ಈ ತರ ಬೇಳೆ ಧಾನ್ಯಗಳು, ಅಕ್ಕಿ ಇದೆಲ್ಲವೂ ಕೂಡ ಸನ್ಯಾಸಿಗಳಾದವರು ವಿಶೇಷವಾಗಿ ಸ್ವೀಕಾರ ಮಾಡ್ತಾರೆ.
ಹ್ಮ್
ಗುರುರಾಯರಿಗೆ ಇಂಥ ಪದಾರ್ಥ ಇಷ್ಟ. ಅದಕ್ಕಿಂತ ನೀವು ಕೊಡೋ ಭಕ್ತಿ ಶ್ರದ್ಧೆ ಅನ್ನೋ ನೈವೇದ್ಯ ಅದೇ ಇಷ್ಟ.
ಅದು
ಅದನ್ನ ಅದನ್ನು ಕೊಟ್ರೆ ತುಂಬಾ ಜಾಸ್ತಿ ಗುರುರಾಯರಿಗೆ ಪ್ರೀತಿ.
ಹೌದು. ಸೊ ಇಂತಹ ವಿಷಯವನ್ನು ತಿಳಿದು ಧನ್ಯರಾಗಿದ್ದೇವೆ. ತಾವು ಕೂಡ ಅದನ್ನು ಪಾಲಿಸಿ ಅಂತ ಹೇಳ್ತಾ ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತಷ್ಟು ವಿಷಯ ತರ್ತೇವೆ. ಶ್ರೀ ಗುರುಭ್ಯೋ ನಮಃ, ಪರಮ ಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ರಾಘವೇಂದ್ರ ತೀರ್ಥ ಗುರುಭ್ಯೋ ನಮಃ. ಹರಿ ಓಂ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.